ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 39. ಆಯುಷ್ನ ಕಣ್ಣುಗಳು ಅವಳನ್ನು ಬಿಟ್ಟು ಒಂದಿಂಚೂ ಕದಲುತ್ತಿರಲಿಲ್ಲ. ಒಂದು ಕ್ಷಣ ಇಚ್ಛಾ ಅವನತ್ತ ನೋಟ ಬೀರಿದ್ದಳು. ಅವನು ತನ್ನ ಕಣ್ಣುಗಳಲ್ಲೇ ಅವಳನ್ನು ಆಹ್ವಾನಿಸುತ್ತಿದ್ದ. ಮತ್ತೆ ಈ ವಸ್ತುವನ್ನು ಅಂತೂ ನಾನು ತುಂಬಾ ತುಂಬಾ ಜೋಪಾನವಾಗಿ ಇಟ್ಕೋಬೇಕು. ನೂರಾರು ಕಣ್ಣುಗಳು ಇದರ ಮೇಲೆ ಬೀಳ್ತಾ ಇವೆ. ಆಮ್, ನಾನ್ಯಾವಾಗ ವಸ್ತು ಆಗ್ಬಿಟ್ಟಿರೋದು ನಿಂಗೆ? ಆ ಬಗ್ಗೆ ಅಪನಂಬಿಕೆ ಬೇಡ ನಿಂಗೆ ಹೇಳಿದ ಆಯುಷ್. ಇಚ್ಛಾ ತುಂಬಾ ಬೇಸರದಲ್ಲಿದ್ದಳು. ಅವಳ ಮುಖದಲ್ಲಿ ಕಳೆಯೇ ಇರಲಿಲ್ಲ. ಅಷ್ಟರಲ್ಲಿ ನಿಯತಿ ಮನೆಯಿಂದ ಬೇರೆ ಕಿವಿಯ ಆಭರಣ ತೆಗೆದುಕೊಂಡು ಬಂದಿದ್ದಳು. ಅಕ್ಕ ತಗೋ, ದೊಡ್ಡಮ್ಮ ತಗೊಂಡ್ಬಂದು ಕೊಡೋಕೆ ಹೇಳಿದ್ರು ಎನ್ನುತ್ತಾ ಇಚ್ಛಾಳ ಕೈಗಿತ್ತಳು. ಗೀತಾ ಅವರು ಅನ್ವಿತಾಗೆ ಮುಡಿಯಲೆಂದು ಹೂ ಕೊಟ್ಟಿದ್ದರು. ಈಗಿನ ಕಾಲದ ಹೆಣ್ಮಕ್ಳು ಹೂ ಮುಡಿಯೋದೇ ಇಲ್ಲ, ಇವತ್ತೊಂದಿನ ಆದರೂ ಹೂವು ಮುಡ್ಕೊ ಎಂದು ಹೇಳುತ್ತಾ ಅನ್ವಿತಾಳ ಕೈಗೆ ಹೂವಿತ್ತು ಅಲ್ಲಿಂದ ಹೊರಟು ಹೋಗಿದ್ದರು ಗೀತಾ. ಅನ್ವಿತಾ ಅದನ್ನು ಮುಡಿಯಲು ಕ್ಲಿಪ್ಗಾಗಿ ತನ್ನ ಬ್ಯಾಗ್ನಲ್ಲಿ ಹುಡುಕಾಡುತ್ತಿದ್ದಳು. ಆಗ ಅವಳಿಗೆ ಕಿವಿಯ ಆಭರಣ ಸಿಕ್ಕಿತ್ತು. ಅದು ಅವಳದಲ್ಲ, ಹೊಸ ಆಭರಣ. ಇಚ್ಛಾ ಆಗ ತನ್ನ ಆಭರಣಕ್ಕಾಗಿ ಹುಡುಕುತ್ತಿದ್ದಳಲ್ಲ, ಅದೇ ಇರಬಹುದಾ ಎನಿಸಿತು ಅವಳಿಗೆ. ತನ್ನ ಬ್ಯಾಗ್ನಲ್ಲಿ ಹಾಕಿದವರಾರು? ಗೊತ್ತಾಗುತ್ತಿಲ್ಲ. ಇಚ್ಛಾ ತನ್ನನ್ನು ತಪ್ಪಿತಸ್ಥಳು ಎಂದು ಭಾವಿಸಿದರೆ? ಆದರೂ ಕೇಳದೆ ಇರುವುದು ಸರಿಯಲ್ಲವೆನಿಸಿ ಅನ್ವಿತಾ ಅದನ್ನು ತನ್ನ ಬ್ಯಾಗ್ನಿಂದ ಹೊರತೆಗೆದು ಇಚ್ಛಾಗೆ ತೋರಿಸುತ್ತಾ. ಇದೇ ಆಭರಣವನ್ನ ನೀನು ಹುಡುಕ್ತಾ ಇದ್ದಿದ್ದು? ಇದು ನನ್ನ ಬ್ಯಾಗ್ಗೆ ಹೇಗೆ ಬಂತು ಅಂತ ಗೊತ್ತಾಗ್ತಾ ಇಲ್ಲ ಎಂದು ಹೇಳಿದಳು. ಕಾಣೆಯಾದ ಆಭರಣ ತನ್ನ ಹ್ಯಾಂಡ್ಬ್ಯಾಗ್ನಲ್ಲಿ ಸಿಕ್ಕಿದ್ದರಿಂದ ಅನ್ವಿತಾಳ ಮುಖ ಸಪ್ಪಗಾಗಿತ್ತು. ಅವಳು ಅವರ ಆಭರಣವನ್ನು ತೆಗೆದಿರಲು ಸಾಧ್ಯವೇ ಇಲ್ಲ ಎಂದು ಇಚ್ಛಾಗೆ ಗೊತ್ತಿತ್ತು. ಬೇರೆ ಯಾರೋ ಆ ಆಭರಣವನ್ನು ಕದ್ದು ಅವಳ ಬ್ಯಾಗ್ನಲ್ಲಿ ಇಟ್ಟಿದ್ದರು. ಅದು ಯಾರೆಂದು ಇಚ್ಛಾಗೆ ಬೇರೆ ಯಾರೂ ಹೇಳಬೇಕಾಗಿರಲೇ ಇಲ್ಲ. ಅದು ಇಶಾದೇ ಕೆಲಸ ಎಂದು ಅವಳಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಆದರೆ ಗೆಳತಿಯ ಬಳಿ ಈ ಕೆಲಸ ತನ್ನ ಅಕ್ಕನೇ ಮಾಡಿದ್ದೆಂದು ಹೇಳಲು ಹೋಗಲಿಲ್ಲ. ಬದಲಾಗಿ. ಯಾರಾದರೂ ತಪ್ಪಿ ಹೋಗಿ ನನ್ನ ಬ್ಯಾಗು ಅಂತ ನಿನ್ನ ಬ್ಯಾಗ್ನಲ್ಲಿ ಎತ್ತಿಟ್ಟಿರ್ಬೇಕು. ನಾನೀಗ ಯಾರು ಅಂತ ಕೇಳೋಕೆ ಹೋಗೋದಿಲ್ಲ. ಬದಲಾಗಿ ಆಭರಣ ಸಿಕ್ತಲ್ಲ, ಅದೇ ಸಂತೋಷ ನಂಗೆ. ಪಪ್ಪ ತುಂಬ ಪ್ರೀತಿಯಿಂದ ನಂಗೆ ತೆಗೆಸಿಕೊಟ್ಟಿರುವ ಆಭರಣ ಇದು. ಅಲ್ಲದೆ ಎಂಗೇಜ್ಮೆಂಟ್ಗೆ ಹಾಕಬೇಕು ಅಂತ ಹೇಳಿದ್ರು. ಈಗ ಹಾಕದೇ ಇದ್ರೆ ಅಪ್ಪಂಗೆ ಗೊತ್ತಾಗ್ತಾ ಇತ್ತು. ಪಪ್ಪಂಗೆ ಈ ವಿಷಯ ಗೊತ್ತಾಗದೆ ಸುಖಾಂತ್ಯ ಆಗೋಯ್ತಲ್ಲ, ಅದೇ ನನಗೆ ಸಮಾಧಾನದ ವಿಷಯ. ಪ್ಲೀಸ್ ಅನ್ವಿ, ಇದನ್ನ ನನ್ನ ಕಿವಿಗೆ ಹಾಕಿಸಿಬಿಡ್ತೀಯಾ? ಆಗ್ಲೇ ಹೊರಟು ರೆಡಿನಾ ಅಂತ ಕೇಳ್ತಾ ಇದ್ದಾರೆ. ಇದೊಂದು ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇತ್ತು. ಆಯುಷ್ ಆಗ್ಲೇ ನನ್ನ ನೋಡೋಕೆ ಕಾಯ್ತಾ ಇದ್ದಾನೆ ಅನ್ನಿಸ್ತಿದೆ. ನಿಮಿಷಕ್ಕೊಂದು ಕರೆ ಮಾಡ್ತಾ ಇದ್ದಾನೆ. ಅದೇನು ಆತುರಾನೋ ಈ ಹುಡುಗನಿಗೆ. ಆವಾಗ್ಲಿಂದ ಕರೆ ಮಾಡ್ತಾನೇ ಇದ್ದಾನೆ. ನಾನು ಒಂದು ಕರೆಯನ್ನೂ ಸ್ವೀಕರಿಸಿಲ್ಲ. ಎದುರಿಗೆ ಸಿಕ್ಕಾಗ ಕ್ಲಾಸ್ ತಗೊಂಡೇ ತಗೋತಾನೆ ನಂಗೆ. ನೋಡು ಮತ್ತೆ ಅವಂದೇ ಕಾಲ್ ರಿಸೀವ್ ಮಾಡ್ತೀನಿ. ಇಚ್ಛಾ ಅವನ ಕರೆ ಸ್ವೀಕರಿಸಿದಳು. ಹಲೋ ಹೇಳು.
ಅವನೀಗ ಸ್ವಲ್ಪ ಅಸಮಾಧಾನಗೊಂಡಿದ್ದ. ನೀನಿನ್ನೂ ರೆಡಿಯಾಗಿಲ್ವಾ? ಹೆಂಗಿದ್ಯೋ ಹಾಗೆ ಬಾ. ಇವತ್ತು ನಮ್ಮ ಮದುವೆ ಅಲ್ಲ, ಬರೀ ಎಂಗೇಜ್ಮೆಂಟ್ ಅಷ್ಟೇ. ನಿನ್ನನ್ನು ನೋಡ್ಬೇಕು ಅಂತ ಆಗಿಂದ ಕಾಯ್ತಾ ಇದೆ ನನ್ನ ಕಣ್ಣುಗಳು. ಈಗ್ಲೇ ಇಷ್ಟು ಕಾಯಿಸ್ತೀಯ, ಇನ್ನು ಮದುವೆ ಆದ್ಮೇಲೆ ನಿಂಗೆ ಕಾಯೋದೇ ಕೆಲಸ ಆಗಿಬಿಡುತ್ತೆ ನಂಗೆ. ನೀನು ಬರದೇ ಇದ್ರೆ ಬೇಡ, ಒಂದು ಕರೆಯನ್ನೂ ಸ್ವೀಕರಿಸೋಕೆ ಆಗಲ್ವಾ ನಿಂಗೆ? It is too much Ichcha. ತನ್ನ ಅಸಮಾಧಾನವನ್ನು ಮಾತಿನಲ್ಲಿ ವ್ಯಕ್ತಪಡಿಸಿದ್ದ ಆಯುಷ್. ಸಾರಿ ಕಣೋ, ನಾನು ಬೇಕು ಅಂತ ಮಾಡಿದ್ದಲ್ಲ. ನಾನಾಗ ತುಂಬಾ ಟೆನ್ಷನ್ನಲ್ಲಿದ್ದೆ. ಅದೊಂದು ದೊಡ್ಡ ಕತೆ. ಆಮೇಲೆ ಫ್ರೀಯಾಗಿದ್ದಾಗ ಹೇಳ್ತೀನಿ. ನಾನು ಬೇಕು ಅಂತ ನಿನ್ನ ನೆಗ್ಲೆಕ್ಟ್ ಮಾಡ್ತೀನಾ? ನಿಂಗೆ ಬೇಜಾರು ಮಾಡಿದ್ದಕ್ಕೆ ಸಾರಿ. ಎರಡು ನಿಮಿಷ ನಿನ್ನ ಮುಂದೆ ಪ್ರತ್ಯಕ್ಷ ಆಗ್ಬಿಡ್ತೀನಿ. ನನ್ನ ಮೇಲೆ ಅದೆಷ್ಟು ಕೋಪ ಇದ್ಯೋ ಎಲ್ಲ ನನ್ಮೇಲೆ ತೀರಿಸ್ಕೊಂಡ್ಬಿಡು. ಹೌದು, ತಾನು ಅವನಿಗೆ ಉತ್ತರಿಸಬೇಕಾಗಿತ್ತು. ಆದರೆ ಅವಳಿದ್ದ ಟೆನ್ಷನ್ನಲ್ಲಿ ಅವಳಿಗೆ ಅದು ಸಾಧ್ಯವಾಗಿರಲಿಲ್ಲ. ಅನ್ವಿತಾ ಈಗ ಒಡವೆಯನ್ನು ಅವಳಿಗೆ ತೊಡಿಸಿದಳು. ಈಗ ನಿನ್ನ ಲುಕ್ಕೇ ಚೇಂಜ್ ಆಯ್ತು. ಈಗ ನೀನು ಮತ್ತೂ ಚೆನ್ನಾಗಿ ಕಾಣಿಸ್ತಿದ್ದೀಯ ಇಚ್ಛಾ. ಇವತ್ತು ಬ್ರೋ ಕಣ್ಣುಗಳು ಎಲ್ಲೆಲ್ಲ ಓಡಾಡುತ್ತೆ ಅಂತ ನೋಡ್ತಾ ಇರ್ತೀನಿ. ಅವಳ ಮಾತುಗಳನ್ನು ಕೇಳಿ ಇಚ್ಛಾಳ ಕೆನ್ನೆ ಕೆಂಪೇರಿತ್ತು. ಪಾಪ ಆಗ್ಲಿಂದ ಕಾಯ್ತಾ ಇದ್ದಾನೆ, ಇನ್ನು ಕಾಯಿಸೋದು ಸರಿಯಲ್ಲ, ಬಾ ಹೋಗೋಣ. ಅನ್ವಿತಾ ಹೇಳಿದಂತೆಯೇ ಆಗಿತ್ತು. ಆಯುಷ್ ಕಣ್ಣುಗಳು ಅವಳನ್ನು ಬಿಟ್ಟು ಒಂದಿಂಚೂ ಕದಲುತ್ತಿರಲಿಲ್ಲ. ದೂರದಿಂದಲೇ ಅವಳನ್ನು ನೋಡಿ ತೃಪ್ತಿಪಟ್ಟುಕೊಳ್ಳುತ್ತಿದ್ದ ಆಯುಷ್. ಒಂದು ಕ್ಷಣ ಇಚ್ಛಾ ಅವನತ್ತ ನೋಟ ಬೀರಿದಳು. ಅವನು ತನ್ನ ಕಣ್ಣುಗಳಲ್ಲೇ ಅವಳನ್ನು ತನ್ನ ಬಳಿಗೆ ಆಹ್ವಾನಿಸುತ್ತಿದ್ದ. ಇಚ್ಛಾ ತನ್ನ ಗೆಳತಿಯರು ರೇಗಿಸುತ್ತಿದ್ದಾರೆ, ಆಮೇಲೆ ಬರುತ್ತೇನೆ ಎಂದು ಕಣ್ಣಲ್ಲಿ ಸನ್ನೆಯ ಮೂಲಕವೇ ತಿಳಿಸಿದಳು. ವರನ ಕಡೆಯವರು ಮತ್ತು ವಧುವಿನ ಕಡೆಯವರಿಗೆ ಎದುರುಬದುರು ಕುಳಿತುಕೊಳ್ಳಲು ವ್ಯವಸ್ಥೆ ಮಾಡಲಾಗಿತ್ತು. ಈಗ ಆಯುಷ್ ಅವಳೆದುರುಗಡೆಯೇ ಕುಳಿತಿದ್ದ. ಎರಡು ಕಡೆಯವರು ಪರಸ್ಪರ ತಮ್ಮ ಆಪ್ತ ಬಂಧುಗಳನ್ನು ಪರಿಚಯ ಮಾಡಿಸಿದರು. ಹಿರಿಯರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನಿಶ್ಚಿತಾರ್ಥ ಕಾರ್ಯಕ್ರಮ ನಡೆಯುತ್ತಿತ್ತು. ಮತ್ತೆ ಒಂದು ತಿಂಗಳಲ್ಲಿ ಮದುವೆ ಎಂದು ನಿಶ್ಚಯಿಸಿದ್ದರು. ಉಂಗುರ ತೊಡಿಸುವ ಶಾಸ್ತ್ರ ನಡೆಯುತ್ತಿದ್ದ ಸಂದರ್ಭದಲ್ಲಿ ಅಂತೂ ಅನ್ವಿತಾ ಮತ್ತು ದಿಶಾ ಅವರಿಬ್ಬರನ್ನು ಇನ್ನಿಲ್ಲದಂತೆ ಗೋಳು ಹೊಯ್ದುಕೊಳ್ಳುತ್ತಲೇ ಇದ್ದರು. ಬ್ರೋ, ನನ್ಗೆ ಪಾರ್ಟಿ ಕೊಡಿಸಿಲ್ಲ. ಎಂಗೇಜ್ಮೆಂಟಿಗೆ ಇಚ್ಛಾ ಕಡೆಯಿಂದ ಬಂದಿದ್ದೀವಿ. ಮತ್ತೆ ನೆನಪು ಮಾಡ್ತಾ ಇದ್ದೀವಿ ಎಂದಿದ್ದರು. ಇಚ್ಛಾಗೆ ಭರ್ಜರಿ ರೇಷ್ಮೆ ಸೀರೆ ತಂದುಕೊಟ್ಟಿದ್ದ ಆಯುಷ್ ಅದನ್ನು ಕೊಡುತ್ತಿದ್ದಂತೆಯೇ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ್ದ, ನಾನಿಲ್ಲಿ ಕಾಯ್ತಾ ಇರ್ತೀನಿ ಅನ್ನೋದು ಮರೀಬೇಡ. ಬೇಗ ಬಂದ್ಬಿಡು. ಈಶ್ವರ್ ಅವರು ಅವನಿಗೂ ಅದೇ ಬಣ್ಣದ ಡ್ರೆಸ್ ಖರೀದಿಸಿ ತಂದಿದ್ದರು. ಇಬ್ಬರೂ ಈಗ ಬಟ್ಟೆ ಬದಲಾಯಿಸಿಕೊಂಡು ಬಂದಿದ್ದರು. ಅವರಿಬ್ಬರ ಜೋಡಿ ಹೇಳಿ ಮಾಡಿಸಿದಂತಿತ್ತು. ವಿಡಿಯೋಗ್ರಾಫರ್ ಇಬ್ಬರದೂ ವಿವಿಧ ಭಂಗಿಯಲ್ಲಿ ಫೋಟೋ ತೆಗೆಯುತ್ತಿದ್ದರು. ಇಶಾಗೆ ತಂಗಿಯ ಸಂತೋಷ ಕಂಡು ಒಳಗೊಳಗೇ ಹೊಟ್ಟೆ ಉರಿಯಾಗುತ್ತಿತ್ತು. ನಿಶ್ಚಿತಾರ್ಥವನ್ನು ನಿಲ್ಲಿಸಬೇಕೆಂದು ಅವಳು ಮಾಡಿದ ಪ್ರಯತ್ನವೆಲ್ಲವೂ ವಿಫಲವಾಗಿತ್ತು. ನಿಶ್ಚಿತಾರ್ಥದ ಕಾರ್ಯಕ್ರಮಗಳೆಲ್ಲ ಮುಗಿಯುತ್ತಿದ್ದಂತೆಯೇ ತನ್ನ ಕುತೂಹಲ ತಡೆದುಕೊಳ್ಳಲಾರದೆ ಆಯುಷ್ ಅವಳ ಬಳಿ ಬಂದು ವಿಚಾರಿಸಿಕೊಂಡಿದ್ದ. ಇವತ್ತು ಬೆಳಗ್ಗೆ ನೀನ್ಯಾಕೆ ಅಷ್ಟೊಂದು ಟೆನ್ಷನ್ನಲ್ಲಿದ್ದೆ? ಆಮೇಲೆ ಹೇಳ್ತೀನಿ ಅಂದ್ಯಲ್ಲ? ನಂಗೆ ಕುತೂಹಲ ತಡೆಯೋಕೆ ಆಗ್ತಾ ಇಲ್ಲ. ಅಷ್ಟು ಟೆನ್ಷನ್ ಮಾಡ್ಕೊಳ್ಳುವ ಅಂಥದ್ದು ಏನಾಯ್ತು ಇವತ್ತು?
ಇಚ್ಛಾ ಬೆಳಗ್ಗೆ ನಡೆದ ಆಭರಣದ ವಿಷಯವನ್ನು ತಿಳಿಸಿದಳು. ಅದನ್ನ ಯಾರ್ ತಗೊಂಡಿದ್ದು ಅಂತ ನಾನು ಹೇಳ್ಬೇಕಾ? ಅವಳನ್ನು ಕೇಳಿದ ಆಯುಷ್. ಅವಳಿಗದರ ಅವಶ್ಯಕತೆಯೇ ಇರಲಿಲ್ಲವಲ್ಲ. ಬೇಡ, ನಂಗೆ ಗೊತ್ತಿದೆ. ಅಂಥ ಕೆಲಸ ಮಾಡಿ ತೃಪ್ತಿ ಪಟ್ಕೊಳ್ಬೇಕು ಅಂತ ಇದ್ರೆ ಅದು ಆಗ್ಲಿ. ಇನ್ನು ಎಷ್ಟು ದಿನ ಮಾಡೋಕೆ ಸಾಧ್ಯ? ಅಬ್ಬಬ್ಬಾ ಅಂದ್ರೆ ಒಂದು ತಿಂಗಳಷ್ಟೇ. ಆಮೇಲೆ ನಾನು ಅಲ್ಲಿ ಇರಲ್ವಲ್ಲ. ಅದೆಷ್ಟು ದಿನ ನನ್ನ ನೋಯಿಸಿ ಸುಖ ಪಡ್ಬೇಕು ಅಂತ ಇದ್ದಾಳೋ? ಇರ್ಲಿ ಬಿಡು. ಈಗ್ಯಾಕೆ ಆ ವಿಷಯ? ಇವತ್ತಂತೂ ನಾನು ತುಂಬಾ ಖುಷಿಯಾಗಿದ್ದೀನಿ. ಅದು ಹಾಗೇ ಇರ್ಲಿ. ಇಲ್ಲಿ ನಾನೊಂದು ತಪ್ಪು ಮಾಡಿದ್ದೀನಿ. ಹಾಗಂತ ನಂಗೆ ಅನ್ಸುತ್ತೆ. ನನ್ನ ವಸ್ತುಗಳ ಬಗ್ಗೆ ನಾನು ಜಾಗ್ರತೆ ವಹಿಸುವುದು ಕಡಿಮೆ ಆಗ್ತಾ ಇದೆ. ಇದು ಜೀವನದಲ್ಲಿ ನಂಗೊಂದು ಪಾಠ ಅಂತ ತಿಳ್ಕೊಂಡಿದ್ದೀನಿ. ನನ್ನ ವಸ್ತು ನಾನು ತುಂಬಾ ಜಾಗ್ರತೆಯಲ್ಲಿ ಕಾಪಾಡ್ಕೋಬೇಕು. ಇಲ್ಲಾಂದ್ರೆ ಕಳ್ಳರು ಕಾಯ್ತಾ ಇರ್ತಾರೆ ಕದ್ಕೊಂಡು ಹೋಗೋಕೆ. ಮತ್ತೆ ಈ ವಸ್ತುವನ್ನಂತೂ ನಾನು ತುಂಬಾ ತುಂಬಾ ಜೋಪಾನವಾಗಿ ಇಟ್ಕೋಬೇಕು. ನೂರಾರು ಕಣ್ಣುಗಳು ಇದರ ಮೇಲೆ ಬೀಳ್ತಾ ಇವೆ. ಪಕ್ಕದಲ್ಲಿದ್ದ ಆಯುಷ್ನ ಕೈಯನ್ನು ಹಿಡಿಯುತ್ತಾ ಹೇಳಿದಳು ಇಚ್ಛಾ. ಆಮ್, ನಾನ್ಯಾವಾಗ ವಸ್ತು ಆಗ್ಬಿಟ್ಟಿರೋದು ನಿಂಗೆ? ನನ್ನನ್ನು ಯಾರೂ ಹಾಗೆ ಕರ್ಕೊಂಡು ಹೋಗೋಕೆ ಸಾಧ್ಯಾನೇ ಇಲ್ಲ. ಆ ಬಗ್ಗೆ ಅಪನಂಬಿಕೆ ಬೇಡ ನಿಂಗೆ. ಮೊದಲ ವಾಕ್ಯ ಇಂದು ನಾನು ಜೀವನದಲ್ಲಿ ಕಲಿತ ಪಾಠ. ಕೊನೆ ವಾಕ್ಯ ನಿನ್ನ ರೇಗಿಸೋಕೆ ಹೇಳಿರೋದು. ಇವತ್ತು ಈ ಡ್ರೆಸ್ಸಲ್ಲೇ ನೀನಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀಯ. ನಂಗೆ ನನ್ನ ಆಯ್ಕೆ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಅವನತ್ತ ಪ್ರೀತಿಯ ನೋಟ ಬೀರುತ್ತಾ ಹೇಳಿದಳು ಇಚ್ಛಾ. ಇಂದು ಅವಳು ತುಂಬಾ ಖುಷಿಯಾಗಿದ್ದಳು. ಅವಳನ್ನು ರೇಗಿಸಬೇಕೆಂದುಕೊಂಡಿದ್ದ ಆಯುಷ್ ಈಗ ಅವಳ ಮುಖದಲ್ಲಿರುವ ಮಂದಹಾಸವನ್ನು ಅಳಿಸಲು ಮನಸಾಗದೆ ಸುಮ್ಮನಾದ. ನಿಶ್ಚಿತಾರ್ಥ ಕಾರ್ಯಕ್ರಮ ಯಾವುದೇ ಅಡ್ಡಿ ಆತಂಕವೂ ಇಲ್ಲದೆ ನೆರವೇರಿತ್ತು. ಆಯುಷ್ ಹೊರಡುವ ಮೊದಲು ಇಚ್ಛಾ ಅವನ ಬಳಿ ಹೇಳಿದಳು. ಆಯುಷ್, ನೀನು ನನ್ನ ಗೆಳತಿಯರಿಗೆ ಆದಷ್ಟು ಬೇಗ ಪಾರ್ಟಿ ಕೊಡಿಸ್ಲೇಬೇಕು. ಇಲ್ಲಾಂದ್ರೆ ಅವರು ನನ್ನ ಹರಿದು ಮುಕ್ಕಿಬಿಡ್ತಾರೆ. ಅವರ ಕಾಟ ತಡೆಯೋಕಾಗ್ತಿಲ್ಲ ನನ್ ಕೈಯಲ್ಲಿ. ಆಯ್ತು, ನೀನು ಯಾವಾಗ ಹೇಳ್ತೀಯಾ ಆವತ್ತು ಅವರಿಬ್ಬರಿಗೂ ನೀನು ಎಲ್ಲಿ ಹೇಳ್ತೀಯೋ ಅಲ್ಲಿ ಪಾರ್ಟಿ ಕೊಡಿಸ್ತೀನಿ. ಅವನು ಅದಕ್ಕೆ ತನ್ನ ಒಪ್ಪಿಗೆಯ ಮುದ್ರೆಯನ್ನು ಒತ್ತಿದ. ಹಾಗಾದ್ರೆ ಮುಂದಿನ ಭಾನುವಾರವೇ ಕೊಡಿಸೋಣ. ಎಲ್ಲಿ ಅಂತ ಆಮೇಲೆ ಡಿಸೈಡ್ ಮಾಡಿ ಹೇಳ್ತೀನಿ. ಇಚ್ಛಾ, ಇವತ್ತು ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ. ಇವತ್ತಿನ ಸಿಹಿ ನೆನಪಿಗಾಗಿ ನಂಗೇನೂ ಇಲ್ವಾ? ಅವನು ಆಸೆಯಿಂದ ಅವಳನ್ನು ಕೇಳಿದಾಗ ಅವಳಿಗೆ ನಿರಾಸೆಗೊಳಿಸುವ ಮನಸ್ಸಾಗಲಿಲ್ಲ. ಅವಳು ಅತ್ತಿತ್ತ ನೋಡಿದಾಗ. ಆಯುಷ್ ಅವಳ ಇಂಗಿತವನ್ನರಿತು ಹೇಳಿದ. ಯಾರೂ ಇಲ್ಲ, ಆರಾಮವಾಗಿ ಕೊಡ್ಬಹುದು. ಇಚ್ಛಾ ಪ್ರೀತಿಯಿಂದ ಅವನ ಎರಡು ಕೆನ್ನೆಗಳಿಗೆ ಮುತ್ತಿಟ್ಟಳು. Thank you, thank you so much. ಇದಕ್ಕೆ ಇಂಟರೆಸ್ಟ್ ಸೇರಿಸಿ ಅವನು ಅವಳಿಗೆ ಹಿಂದಿರುಗಿಸಿದ್ದ. ನಿಶ್ಚಿತಾರ್ಥ ಮುಗಿಸಿಕೊಂಡು ಮನೆಗೆ ಬಂದ ಬಳಿಕ ಗೀತಾ ಅವರು ಇಚ್ಛಾ ಬಳಿ ವಿಚಾರಿಸಿಕೊಂಡಿದ್ದರು. ನಂಗಾಗ ಕೇಳೋಕೆ ಸರಿ ಹೋಗಿಲ್ಲ. ಕಳೆದು ಹೋಗಿದ್ದ ಆಭರಣ ಎಲ್ಲಿ ಸಿಕ್ತು ನಿಂಗೆ? ಅಮ್ಮ, ಅದು ಅನ್ವಿತಾ ಬ್ಯಾಗ್ನಲ್ಲಿತ್ತು. ಅದರಲ್ಲಿ ಯಾರು ಹಾಕಿದ್ದು ಅಂತ ಗೊತ್ತಿಲ್ಲ. ಆದರೆ ನಂಗೆ ಮತ್ತೆ ಅವಳಿಗಿದ್ದ ಫ್ರೆಂಡ್ಶಿಪ್ ಅನ್ನು ಹಾಳು ಮಾಡೋಕೆ ಅಂತಾನೆ ಯಾರೋ ಮಾಡಿದ್ದು ಅಂತ ಗೊತ್ತಾಯ್ತು. ಒಂದು ಹುಡುಗ ಹುಡುಗಿ ಮಧ್ಯೆ ಇರೋ ಫ್ರೆಂಡ್ಶಿಪ್ ಹಾಳು ಮಾಡೋಕೆ ಮಾಡೋದು ಗೊತ್ತು. ಆದರೆ ಇಂತಹ ವ್ಯಕ್ತಿಗಳು ಇರ್ತಾರೆ ಅಂತ. ಇರ್ಲಿ ಬಿಡು.
ಆ ಕೆಲಸ ಮಾಡಿದವರಿಗೆ ತೃಪ್ತಿ ಸಿಗುತ್ತೆ ಅಂತ. ಆದ್ರೆ ಅದು ಆಗ್ಲಿ. ಇಶಾ ಅಲ್ಲೇ ಕುಳಿತಿದ್ದಳು. ಅವಳ ಮುಖ ಹುಳ್ಳಗಾಗಿದ್ದು ಇಚ್ಛಾಳ ಗಮನಕ್ಕೆ ಬಂದಿತ್ತು. ಆದರೆ ಇದು ಯಾವುದೇ ವಿಷಯ ಈಶ್ವರ್ ಅವರಿಗೆ ಗೊತ್ತೇ ಆಗಿರಲಿಲ್ಲ. ಮತ್ತೆ ಒಂದು ವಾರ ಕಳೆದಿತ್ತು. ಆ ಭಾನುವಾರ ಆಯುಷ್ ಇಚ್ಛಾಗೆ ಕರೆ ಮಾಡಿದ್ದ. ಇಚ್ಛಾ, ಎಲ್ಲಿದೀಯಾ? ಈಗ್ಲೇ ಅರ್ಜೆಂಟಾಗಿ ಬರೋಕಾಗುತ್ತಾ ನಿಂಗೆ? ನಾನು ಇನ್ನೆಲ್ಲಿರ್ತೀನಿ, ಮನೇಲೇ ಇದ್ದೀನಿ. ನೀನು ಕರೆದ್ರೆ ಇಲ್ಲ ಅಂತ ಅನ್ನೋಕಾಗುತ್ತಾ? ಖಂಡಿತ ಬರ್ತೀನಿ. ಎಲ್ಲಿಗೆ ಬರ್ಲಿ? ಅವನನ್ನು ವಿಚಾರಿಸಿಕೊಂಡಳು ಇಚ್ಛಾ. ನಿಮ್ಮನೆ ಹತ್ರ ಇರೋ ಮೈನ್ ರೋಡ್ಗೆ ಬಂದ್ರೆ ಸಾಕು. ಅಲ್ಲಿಂದ ನಾನು ನಿನ್ನ ಪಿಕ್ ಮಾಡ್ಕೋತೀನಿ. ನಿಂಗೆ ಇವತ್ತು ಒಂದು ಕಡೆ ಕರ್ಕೊಂಡು ಹೋಗ್ಬೇಕು ನಾನು. ಅದಕ್ಕಾಗಿ. ಅದು ನನ್ಜೊತೆ ಬೇರೊಬ್ರಿದ್ದಾರೆ, ನಿಮ್ಮನೆ ಹತ್ರ ಬರೋಕಾಗಲ್ಲ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.